Avatara Purusha Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ 12. ಒಮ್ಮೆ ಗುರುಭಕ್ತರೊಬ್ಬರು ಗುರುಗಳ ದರ್ಶನಕ್ಕಾಗಿ ಬಂದು ತೀರ್ಥ ಪ್ರಸಾದಕ್ಕಾಗಿ ಸರತಿ ಸಾಲಿನಲ್ಲಿ ನಿಂತಿದ್ದರು. ಕಡುಬಡತನದಿಂದ ಬಂದಿದ್ದ ಅವರು ಗುರುಗಳ ಅನುಗ್ರಹಕ್ಕಾಗಿ ಪರಿತಪಿಸುತ್ತಿದ್ದರು. ಗುರುಗಳು ತಮ್ಮ ಕಡೆ ದೃಷ್ಟಿ ಬೀರಿದರೆ ತಮ್ಮ ಕಷ್ಟ ಪರಿಹಾರವಾಗಬಹುದು ಎಂಬ ಭರವಸೆಯಲ್ಲಿದ್ದರು. ಇದ್ದ ಒಂದೇ ಒಂದು ಪಂಚೆಯು ಹರಿದು ಹೋಗಿತ್ತು. ಅದನ್ನೇ ಹೊಲಿದುಕೊಂಡು ಗುರುಗಳ ದರ್ಶನಕ್ಕೆ ಬಂದಿದ್ದರು. ತೀರ್ಥ ಕೊಡುವಾಗ ಅದನ್ನು ಗಮನಿಸಿದ ಗುರುಗಳು, ಏಕೆ ಹರಿದಿರುವ ಪಂಚೆ ಹಾಕಿಕೊಂಡು ಬಂದಿದ್ದೀರಾ ಎಂದು ವಿಚಾರಿಸಿದರು. ಆದರೆ ಆತ ಏನೂ ಹೇಳದೆ ತಲೆ ತಗ್ಗಿಸಿ ನಿಂತಿದ್ದ. ಗುರುಗಳ ಅರಿವಿಗೆ ಬಾರದ ವಿಷಯ ಯಾವುದಿದೆ? ಆತನ ಬಡತನದ ಅರಿವಾಯಿತು. ಎಷ್ಟೇ ಆದರೂ ಗುರುವರ್ಯರು ಕರುಣಾಮೂರ್ತಿಗಳಲ್ಲವೇ? ಆತನಿಗೆ ಒಂದು ಮಂತ್ರೋಪದೇಶ ಮಾಡಿ ಅದನ್ನು ಪ್ರತಿ ದಿವಸ ಹೇಳಿಕೊಳ್ಳುವಂತೆ ತಿಳಿಸಿ, ಇದರಿಂದ ನಿಮ್ಮ ಕಷ್ಟ ಪರಿಹಾರವಾಗುತ್ತದೆ ಎಂದರು. ಗುರುಗಳ ಬಗ್ಗೆ ಅತ್ಯಂತ ಭಕ್ತಿ ಇಟ್ಟುಕೊಂಡಿದ್ದ ಅವರು ಗುರುಗಳು ಹೇಳಿದ್ದನ್ನು ಚಾಚೂ ತಪ್ಪದೆ ಪಾಲಿಸಿದರು. ಗುರುವರ್ಯರು ನುಡಿದಂತೆ ಅವರ ಕಷ್ಟಗಳೆಲ್ಲವೂ ಕಳೆಯಲಾರಂಭಿಸಿತು. ಉಡುವುದಕ್ಕೆ ಒಂದು ಪಂಚೆಯೂ ಸಹ ಇರದ ಪರಿಸ್ಥಿತಿಯಲ್ಲಿದ್ದ ಅವರು ಗುರುವಾಜ್ಞೆ ಪಾಲಿಸಿದ ನಂತರ ಒಂದು ಬಟ್ಟೆ ಅಂಗಡಿಯನ್ನೇ ತೆರೆದರು. ಗುರುಗಳು ತಮ್ಮ ಅವತಾರವನ್ನು ಮುಗಿಸಿ ಹೊರಟ ದಿನ ಆ ವ್ಯಕ್ತಿ ಪ್ರತಿಯೊಬ್ಬರಿಗೂ ಬಟ್ಟೆಯನ್ನು ದಾನವಾಗಿ ನೀಡಿದರು. ಅಂದಿನಿಂದಲೂ ಗುರುಗಳ ಪ್ರತಿ ಆರಾಧನೆಯಲ್ಲಿ ಅವರು ಬಟ್ಟೆಯನ್ನು ದಾನವಾಗಿ ನೀಡುವುದನ್ನು ರೂಢಿ ಇಟ್ಟುಕೊಂಡಿದ್ದರು. ಗುರುಗಳನ್ನು ನಂಬಿದವರಿಗೆ ಕಷ್ಟಗಳು ಉಂಟೇ? ಎಂದಿಗೂ ಸಾಧ್ಯವಿಲ್ಲ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.